Bollywood ನ ಮಿಸ್ಟರ್ ಪರ್ಫೆಕ್ಷನಿಸ್ಟ್ ಅಂತ ಹೆಸರಾಗಿರೋ ಅಮೀರ್ ಖಾನ್ ತನ್ನ ಅಭಿಮಾನಿಗಳಿಗೆ ತನ್ನ ವಿಭಿನ್ನವಾದ ವಿಶೇಷತೆಗಳಿಂದ ಸರ್ಪ್ರೈಸ್ ಕೊಡೋದರಲ್ಲಿ ಎತ್ತಿದ ಕೈ. ಈ ಹಿಂದೆ ಗಜನಿ ಚಿತ್ರದ ಸಂದರ್ಭದಲ್ಲಿ ಕೂಡ ವಿಶೇಷ ರೀತಿಯಲ್ಲಿ ಅಭಿಮಾನಿಗಳಿಗೆ ವೇಷ ಬದಲಾಯಿಸಿ ಭಾರತದ ಬೀದಿ ಬೀದಿಗಳಲ್ಲಿ ಜನಸಾಮಾನ್ಯನಂತೆ ಓಡಾಡಿ ವಿಶೇಷವಾದ ರೀತಿಯ ಸಂತೋಷವನ್ನು ನೀಡಿದರು. ಅದೇ ರೀತಿ ಮಹಾಕುಂಭ ಮೇಳದ ಈ ಸಮಯದಲ್ಲಿ ಅಮೀರ್ ಖಾನ್ ಕೂಡ ಇನ್ನೊಂದು ಹೊಸ ರೀತಿಯ ವಿಶೇಷತೆಯಿಂದ ಭಾರತದ ಬೀದಿಯಲ್ಲಿ ತನ್ನ ವಿಶೇಷ ದಿರಿಸುಗಳಿಂದ ವೇಷ ಬದಲಿಸಿ ನಡೆದಾಡಿದ್ದಾರೆ, ಓಡಾಡಿದ್ದಾರೆ. ಆ ವಿಡಿಯೋ ಇಲ್ಲಿದೆ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಕುಂಭಮೇಳದ ಈ ಸೀಸನ್ನಲ್ಲಿ ನೋಡಿ, ಅಮೀರ್ ಖಾನ್ ತನ್ನ ವೇಷ ಬದಲಾಯಿಸಿ ಜನಸಾಮಾನ್ಯರ ನಡುವೆ ಸಾಮಾನ್ಯ ವ್ಯಕ್ತಿಯಂತೆ ಓಡಾಡ್ತಾ ಇದ್ದಾರೆ ನೋಡಿ ಸ್ನೇಹಿತರೆ.